ಎಲ್ರಿಗೂ ಫಸ್ಟು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಾನೇನೋ ಒಂದು Meetup ಅಂತ ಸುಮ್ಮನೆ ನಿಮ್ಮನ್ನೆಲ್ಲರೂ ನೋಡಬೇಕು ಅಂದಿದ್ದಕ್ಕೆ ಇಷ್ಟು ಜನ ಬಂದಿದ್ದೀರಾ, ತುಂಬ ದೂರದಿಂದೆಲ್ಲ ಬಂದಿದ್ದೀರಾ. ತುಂಬ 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 thanks ಹೇಳ್ತೀನಿ ಫಸ್ಟು. ಆಮೇಲೆ ಇಲ್ಲಿ ಏನಾದರೂ ಒಂಚೂರು ತೊಂದರೆ ಆದರೆ ಯಾರು ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಇಲ್ಲಿ ಕೂತ್ಕೊಳ್ಳೋಕೆ ಜಾಗದ ವ್ಯವಸ್ಥೆ ಆಗಲಿ, ಏನಾದರೂ ಒಂದು ತೊಂದರೆ ಆಯಿತು ಅಂದರೆ ಯಾರು ಬೇಜಾರು ಮಾಡ್ಕೊಬೇಡಿ, ಅದೊಂದು ಸಾರಿ ಕೇಳ್ತೀನಿ. ಆಮೇಲೆ ಎಲ್ಲರೂ ಖುಷಿ ಖುಷಿಯಾಗಿರೋಣ, ಖುಷಿ ಖುಷಿಯಾಗಿ ಹೋಗೋಣ. ಆಮೇಲೆ ಇಲ್ಲೆಲ್ಲರೂ ಬಂದಿರೋರು, ಚಾನಲ್ ಇರೋರಾಗ್ಲಿ ಚಾನಲ್ ಇಲ್ಲದೆ ಇರೋರಾಗ್ಲಿ, ಎಲ್ರಿಗೂ ಸಪೋರ್ಟ್ ಮಾಡಿ. ಎಲ್ರಿಗೂ ಒಬ್ರಿಗೊಬ್ರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇಲ್ಲ ಒಂದು 10 ಜನ ಒಂದೊಂದು ಗ್ರೂಪ್ ಮಾಡ್ಕೊಳ್ಳಿ, ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ನಿಮ್ಮ ವಿಡಿಯೋ ಅವ್ರು ನೋಡಿ, ಅವ್ರ ವಿಡಿಯೋ ಇವ್ರು ನೋಡಿ ಅಂತ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಎಲ್ರಿಗೂ ವಾಚ್ ಅವರ್ ಆಗಲಿ ದುಡ್ಡಾಗ್ಲಿ, ದುಡ್ಡಾಗಿದ್ದು ಮಾತ್ರ ನನಗೆ ಕೊಡಬೇಕು, ಮಾತ್ರ ನನಗೆ ಕೊಡಬೇಕು. ಇದೊಂದು ಹೇಳ್ತೀನಿ ಅಷ್ಟೇನೆ, ಇನ್ನೇನು ಕೇಳಲ್ಲ ನಾನು. ಪೇಮೆಂಟ್ ಮಾತ್ರ ನನಗೆ ಕೇಳೋದು ಅಷ್ಟೇನೆ. ದಯವಿಟ್ಟು ಗುರುದಕ್ಷಿಣೆ. ನಿಜವಾಗ್ಲೂ ಈ ಚಾನಲ್ ಇರೋರ್ ಜೊತೆಲಿ ಅವ್ರ ಹಸ್ಬೆಂಡ್ ಅವ್ರು ಕರ್ಕೊಂಡ್ ಬಂದಿದ್ದಾರೆ, ನನಗೆ ಅದು ತುಂಬಾ ಸರ್ ಸರ್ ನಿಜವಾಗ್ಲೂ ನಿಮ್ಗೆ ನಮಸ್ಕಾರ ಮಾಡ್ತೀನಿ. 3 ಜನ ಅವ್ರ ಹಸ್ಬೆಂಡ್ ಅವರ ಗಂಡದಿರೋ ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಅದು ನಂದು ಅದೃಷ್ಟ ಅಂತ ಅನ್ಬೇಕು. Thank you sir, sir thank you. ಇನ್ನೊಬ್ರಲ್ಲಿ ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ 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 ಮಕ್ಕಳೇ.
ಸಿಂಪಲ್ ಶಿವು ಅಂತ.
ನಮಸ್ತೆ ಎಲ್ಲರಿಗೂ.
ಧೈರ್ಯ ಇಲ್ವಂತೆ, ಅವಾಗಿಂದ ಬಾ ಶಿವು ಬಾ ಶಿವು ಅಂತಿದ್ದೀನಿ. ಅಮ್ಮ ಧೈರ್ಯ ಇಲ್ಲ ಮತ್ತೆ ನಾನು ಕೊಡ್ತೀನಿ ಬಾ ಧೈರ್ಯ ಅಂತ ಹೇಳಿದ್ದೀನಿ. ಸಿಂಪಲ್ ಶಿವು ಅಂತ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ತುಂಬಾ ಒಳ್ಳೆ ವ್ಯಕ್ತಿ. ದಯವಿಟ್ಟು ಒಂದು ಚಾನಲ್ ಸಿಂಪಲ್ ಶಿವು ಅಂತ ದಯವಿಟ್ಟು ಒಂದು ಚಾನಲ್ ಸಪೋರ್ಟ್ ಮಾಡಿ. ನಾನು ಕಂಡಿಡಿತಾರೋ ಇಲ್ವೋ ಅಮ್ಮಂತ ದೂರ ನಿಂತಿದ್ದ, ನಾನೇ ನೋಡ್ಬಿಟ್ಟು ಶಿವು ಬಾ ಇಲ್ಲಿ ಅಂತ ಕರ್ದಿದ ತಕ್ಷಣ ಕಣ್ಣಲ್ಲಿ ನೀರ್ ಹಾಕೊಂಡ. ಅಮ್ಮ ನನ್ನ ಗುರ್ತಿಡಿದ್ರ ನೀವು ಅಂತ ಅಂದ. ನಿಜವಾಗ್ಲೂ ಹೇಳ್ತೀನಿ, ನನ್ಗಿಂತ ಹೈಟಲ್ಲಿದ್ದ ನಿಮ್ ನೋಡ್ಬೇಕು ಅವನ್ನ. ದಯವಿಟ್ಟು ಸಪೋರ್ಟ್ ಮಾಡಿ ಒಂದು ಚಾನಲ್ಗೆ. Thank you.
ಅದು ಅಮ್ಮ ಅವರ ಸಿಂಪ್ಲಿಸಿಟಿ ನನ್ನನ್ನು ಗೊತ್ತಿದ್ದಾರೆ ಅಂದ್ರೆ ನಂಗೆ ತುಂಬ ಖುಷಿ. ಅವ್ರು ಎಷ್ಟು ಸಿಂಪಲ್ ಅಂದ್ರೆ ಯಾವಾಗಲೂ ಎಲ್ಲ ವಿಧದಲ್ಲೂ ನಗ್ತಾ ನಗ್ತಾನೆ ಮಾತಾಡ್ತಾರೆ. ಅವ್ರ ಜೀವನದಲ್ಲಿ ಏನು ದುಃಖ ಇದೆಯೋ ಗೊತ್ತಿಲ್ಲ, ಎಲ್ಲಾನು ನಗುತ್ತಾ ಖುಷಿಯಿಂದ ಮಾತಾಡ್ತಾರಲ್ಲ, ಅದು ಮುಖ್ಯ.
ಏನು ದುಃಖ ಇಲ್ಲ,
ನಾವು ಸೆಲೆಬ್ರಿಟಿಗಳು ಏನು ಅನ್ಕೊಂತೀವಿ, ಸೆಲೆಬ್ರಿಟಿ ಇವರು ಆಯ್ತಾ?
ಏ ಯಾವ ಏನು ಯಾವ
ಯಾರು ಪ್ರೀತಿಯಿಂದ ಮಾತಾಡಿಸ್ತಾರೆ, ಯಾರು ನಮಗೆ ಗೌರವ ಕೊಡ್ತಾರೆ, ಅವ್ರು ನಿಜವಾದ ಸೆಲೆಬ್ರಿಟಿಗಳು. ನಾವು ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತೀವಿ. ಹಾಗಾಗಿ ನಾವೆಲ್ಲರಿಗೂ ಸಪೋರ್ಟ್ ಮಾಡೋಣ, ಎಲ್ಲ ಖುಷಿಯಿಂದ ಇರೋಣ. ಎಲ್ಲ ಅಮ್ಮ ಈಗ ಧೈರ್ಯ ಕೊಡ್ತಾ ಇದ್ದಾರೆ, ಹಾಗಾಗಿ ನನ್ನ ಮಾತು ಬರ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಕೇಳ್ಕೊಳ್ಳೋದಿದೆ, ಎಲ್ಲರೂ ಸಪೋರ್ಟ್ ಮಾಡಿ. ನಮಗೆ ನಾವೇ ಸಪೋರ್ಟ್ ಮಾಡಬೇಕು, ನಮ್ಮನ್ನು ನಾವೇ ಬೆಳೆಸ್ಬೇಕು, ಬೇರೆಯವ್ರು ಯಾರು ಬರಲ್ಲ. ಹಾಗಾಗಿ ಅಮ್ಮ ಅವರು ಒಂದು ಲೆವೆಲ್ಗೆ ಹೋಗಿದ್ದಾರೆ, ಅವ್ರಿಗೆ 10 ಲಕ್ಷ ಸಬ್ಸ್ಕ್ರೈಬರ್ ಆಗಿ ಇನ್ನೂ ಸಿಲ್ವರ್ ಪ್ಲೇಟು ಗೋಲ್ಡನ್ ಪ್ಲೇಟ್ ಎಲ್ಲ ಬರಲಿ, ಅವರು ನಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊಂತೀನಿ. Thank you ಎಲ್ಲರಿಗೂ.
ನಾನು ನಂದು ಪ್ರಾಡಕ್ಟ್ ಏನ್ ಮಾಡ್ತೀನಿ ನಾನು ಅದು ಹೇಳಕ್ ಬಂದಿಲ್ಲ, ಅದು ಹೇಳೋದು ಇಲ್ಲ. ಎಲ್ರು ಕೇಳ್ತಿದ್ರೆ ವೆಯ್ಟ್ ಗೇನ್ಗೆ ಒಂದು ಮಾಡಿ ಮಾಡಿ ಅಂತಿದ್ದಾರೆ. ವೆಯ್ಟ್ ಲಾಸ್ ಮಾಡಿದ್ದೆ ನಾನು, ವೆಯ್ಟ್ ಗೇನ್ ಮಾಡೇ ಮಾಡ್ತೀನಿ, ಇವನ್ಗೋಸ್ಕರ ಆದ್ರೂ ಮಾಡೇ ಮಾಡ್ತೀನಿ.
ಅವರೇ ಎಕ್ಸ್ಪೆರಿಮೆಂಟ್
ಇವನ್ಗೋಸ್ಕರ ಮಾಡ್ತೀನಿ ನಾನು.
ನನಗೂ ಬೇಕಮ್ಮ, ನನಗೂ ಬೇಕು.
ಅವ್ರ ಮೇಲೆ ಮಾಡಿ.
30 kg ಇದ್ದಾನೆ. ಹೌದಾ? ಯಪ್ಪ,
ಅವ್ರ ಬಗ್ಗೆ ಹೇಳ್ಬಿಡಿ ಎಲ್ಲ ಒಂದೊಂದು.
ಈ ವೇದಿಕೆ ಪೌಡ್ರ್ ಮಾಡೇ ಮಾಡ್ತೀನಿ, ನಿನ್ಗೋಸ್ಕರ ಮಾಡ್ತೀನಿ ಶಿವು ನಾನು. Thank you Shivu.
Thank you.
ನಿಮ್ದೊಂದು ಕಲರ್ ಜೆರಾಕ್ಸ್ ಕೊಟ್ಬಿಡಿಪ್ಪ ನಾವು.
ತುಂಬ ಖುಷಿ ಆಯಿತಮ್ಮ ನಿಮ್ಮನ್ನು ನೋಡಿ, ಮತ್ತು ತುಂಬ ಖುಷಿ ಆಯಿತು.
Thank you, thank you Shivu, thank you Shivu, thank you Shivu,
ಎಲ್ಲರಿಗೂ ಹಿಂಗೆ support ಮಾಡಿ. ನಿಮ್ಮ ನಗು ಮುಖನೇ ನಮಗೆ inspiration. ಯಾವಾಗಲೂ ನಗ್ನಾಗ್ತಾ ಇರ್ತೀರ, ಏನು ಅದು ಒಂದು ರಹಸ್ಯ ಏನು madam?
thank you, thank you. ಏನು ರಹಸ್ಯ ಇಲ್ಲ, ಖುಷಿಯಾಗಿರ್ತೀನಿ ಅಷ್ಟೇ.
ಹ್ಞೂ, ಓಕೆ. ಹ್ಞೂ,
ಏನಿದೆಯೋ ತಲೆಯಿಂದ ತೆಗ್ದಾಕ್ಬಿಟ್ಟಿರ್ತೀನಿ.
ಓಕೆ.
ಹಳೇದ್ನೆಲ್ಲ ನೆನ್ಸ್ಕೊಂಡು ಕೂತ್ಕೊಂಡ್ರೆ ತಲೆ ಕೆಟ್ಟೋಗುತ್ತೆ.
ಹಾಂ.
ನಾಳೆ ಏನು ಶಿವು ಯಾವ ಡ್ರೆಸ್ ಹಾಕೊಂತಾನೆ ಅಂತ ಖುಷಿಯಾಗಿ ಆ ಥರ ಯೋಚನೆ ಮಾಡೋಣ, ಶಿವು ಹೆಂಗೆ ಅಂತ ಆ ಥರ ಯೋಚನೆ ಮಾಡೋಣ.
ಹ್ಞೂ,
ಯಾಕೆ ಹಂಗಾಯ್ತು ಹಿಂಗಾಯ್ತು ಅಂದರೆ ಅದು ಸರಿಯಾಗಲ್ಲ.
okay
ಹಾಗಾಗಿ ಸಿಂಪಲ್ ಶಿವು, ದಯವಿಟ್ಟು ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you Shivu, thank you Shivu.
okay, thank you so much ma'am, thank you.
ಏನೋ ಸ್ವೀಟ್ಗಳು, ಹೋಳ್ಗೆ, ಅದೇನೋ ಸಜ್ಜಿಗೆ ಏನೋ ಹೋಳ್ಗೆ ಅಂದ್ರು ಅವರು, ಶೇಂಗಾ ಹೋಳ್ಗೆ.
ಶೇಂಗಾ ಹೋಳಿಗೆ.
ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಇವಳು ಪಲಾವ್ ಮಾಡ್ಕೊಂಡ್ ಬಂದಿದ್ರು, ರಾಶಿ ಮಾಡ್ಕೊಂಡ್ ಬಂದಿದ್ರು.
ರೊಟ್ಟಿ, ಜೋಳದ ರೊಟ್ಟಿ.
ಜೋಳದ ರೊಟ್ಟಿ ನಾ ಇನ್ನೊಂದ್ಸರಿ ಜೋಳದ ರೊಟ್ಟಿ ಅಂತೆ ಶರಣ್ ಕಡೆಯಿಂದ. Thank you ಅಪ್ಪ, ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು.
ಫ್ರೆಂಡ್ಸ್, ನಮ್ದು
ಎಲ್ರಿಗೂ thanks ರಪ್ಪ. ಚಾನಲ್ ಇರೋರು, ಚಾನಲ್ ಇಲ್ಲದೆ ಇರೋರು ಎಲ್ಲರೂ ಬಂದಿದ್ದಾರೆ. ಒಂದ್ 50 ಜನ ಬಂದಿದ್ರಪ್ಪ, ನಾನು ಎಣಿಸ್ಲಿಲ್ಲ ನಾನು.
50-60 ಜನ ಜಾಸ್ತಿನೇ ಬಂದಿದ್ರು ನಮ್ಮ, 50ರ ಮೇಲೆ ಬಂದಿದ್ರು.
ಹೌದಾ? Thank you, thank you ಅಪ್ಪ, ಎಲ್ರಿಗೂ thanks ಕಣ್ರಪ್ಪ.
ಏನು ಗಲಾಟೆ ಆಗಿಲ್ಲ ಫ್ರೆಂಡ್ಸ್, ಎಲ್ಲರೂ ಖುಷಿಯಿಂದ ಸಮಾಧಾನದಿಂದ ಸಂತೋಷವಾಗಿ.
ಎಲ್ರು ಖುಷಿ ಖುಷಿಯಾಗೇ ಇದ್ರು. ಯಾವುದು ನಾನು ಹೇಳಿದ್ದೆ ಏನು ಇಲ್ಲ, ಚೆನ್ನಾಗಾಯ್ತು.
ನಮ್ಗಿಲ್ಲೇನು ಇಶ್ಯೂ ಆಗಿಲ್ಲ, ಎಲ್ಲ ನೆಮ್ಮದಿಯಾಗಿ ಖುಷಿಯಿಂದ ಹೋಯ್ತಾ ಇದೀವಿ.
ಎಲ್ರಿಗೂ thanks ರಪ್ಪ.